ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಖ್ಯಾತಿ ಗಳಿಸಿರುವ Ashwasurya Legacy ಬೆಂಗಳೂರಿಗೆ ಸಮೀಪ ಇರುವಂತಹ ನೆಲಮಂಗಲ ದೊಡ್ಡಬಳ್ಳಾಪುರ ಹೆದ್ದಾರಿಯಲ್ಲಿ ನಿವೇಶನಗಳನ್ನು ಅಭಿವೃದ್ಧಿ ಮಾಡಿದ್ದು ಇವತ್ತು ಲೋಕಾರ್ಪಣೆಗೊಂಡಿದೆ. ನಟಿ ಅಮೂಲ್ಯ, ನಟ ಲೂಸ್ ಮಾದ ಯೋಗಿ ಸೇರಿ ಗಣ್ಯರ ಸಮ್ಮುಖದಲ್ಲಿ ಪ್ರೀಮಿಯಂ ಸೈಟ್ಗಳನ್ನು ಇವತ್ತು ಲೋಕಾರ್ಪಣೆ ಮಾಡಲಾಯಿತು. ಅಶ್ವಸೂರ್ಯ ಲೆಗಸಿ ಪ್ರೀಮಿಯಂ ಪ್ಲಾಟ್ಗಳನ್ನು ಹೊಂದಿದ್ದು ಇದು ನೆಲಮಂಗಲ ಮತ್ತು ದೊಡ್ಡಬಳ್ಳಾಪುರ ಹೈವೇಯಲ್ಲಿರೋದು ವಿಶೇಷ. ನೆಲಮಂಗಲ ಯೋಜನಾ ಪ್ರಾಧಿಕಾರದಿಂದ ಅನುಮತಿ ಪಡೆದ ವಿಶಾಲವಾದ 16 ಎಕರೆ ವಿಸ್ತೀರ್ಣ ಹೊಂದಿರುವಂಥ ಒಟ್ಟು 245 ಸೈಟ್ಗಳು ಲಭ್ಯ ಇವೆ. ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಉನ್ನತ ಮೂಲ ಸೌಕರ್ಯದೊಂದಿಗೆ ಬೆಳವಣಿಗೆಯ ಕಾರಿಡಾರ್ನಲ್ಲಿ ನೂತನ ಯೋಜನೆ ಕಾರ್ಯಗತಗೊಂಡಿದೆ. ಅಶ್ವಸೂರ್ಯ ರಿಯಾಲಿಟೀಸ್ನ ನಿರ್ದೇಶಕರಾಗಿರುವಂಥ ಎಸ್ ರಂಜಿತ್ ಕುಮಾರ್ ಮತ್ತು ಜಿ ಗೀತಾಂಜಲಿ ನೇತೃತ್ವದಲ್ಲಿ ರಿಯಲ್ ಉದ್ಯಮ ಯಶಸ್ವಿಯಾಗಿ ನಡೆಯುತ್ತಿದೆ. ಬೆಂಗಳೂರಿನ ಉದ್ಯಮದಲ್ಲಿ ಎಸ್ಟೇಟ್ ಅಶ್ವಸೂರ್ಯ ರಿಯಾಲಿಟೀಸ್ 7 ವರ್ಷಗಳಿಗೂ ಹೆಚ್ಚು ಕಾಲ ಅತ್ಯುತ್ತಮ ಸೇವೆ ಸಲ್ಲಿಸಿದೆ. ಆಧುನಿಕ ಜೀವನವನ್ನು ಪ್ರಕೃತಿಯೊಂದಿಗೆ ಸರಾಗವಾಗಿ ಬೆರೆಯುವ ಪ್ರೀಮಿಯಂ ಪ್ಲಾಟ್ ಅಭಿವೃದ್ಧಿ ಮಾಡುವಲ್ಲಿ ಖ್ಯಾತಿ ಗಳಿಸಿದೆ. ಸಂಸ್ಥೆಯು BMRDA ಅನುಮೋದಿತ ಎ ಖಾತಾ ಯೋಜನೆಗಳು ಅಪಾರ ಮೆಚ್ಚುಗೆ ಗಳಿಸಿವೆ.
Hamper for this one applause, ladies and gentlemen. Sorry, Bipin sir. And it's proudly marketed by Ashwasurya Realities. So, ಇವತ್ತು
ಖುಷಿ ಆಗತ್ತಲ್ಲ, ಅಂದರೆ ಯಾರೋ ಒಬ್ಬೊಬ್ರು ನಮ್ಮ ಮುಂದೆನೆ, ಅಂದರೆ ನಾನು ಈಗ 2 ಇಯರ್ಸಿಂದ ನೋಡ್ತಿರೋದು, ಬಟ್ ಐವ್ ಸೀನ್, ಅಂದರೆ ಒಂದಷ್ಟು ಆ್ಯಡ್ಸ್ ಎಲ್ಲ ಬಂದಾಗ ಓಕೆ ಈ ಥರದ್ದೊಂದು ಕಂಪ್ನಿ ಇದೆ ಅಂತ ಗೊತ್ತಿತ್ತು. ಬಟ್ ಅವ್ರ ಪರಿಚಯ ಆದಮೇಲೆ ನನಗೆ ಗೊತ್ತಾಯಿತು ಅವ್ರು ಇಷ್ಟು ಕಷ್ಟಪಟ್ಟಿದ್ದಾರೆ. ಈ ಒಂದು ಸ್ಕ್ರ್ಯಾಚಿಂದ ಇಷ್ಟು ಮಟ್ಟಿಗೆ ಬರೋದು ತುಂಬ ಕಷ್ಟ ಇದೆ. ಮತ್ತು ಎಲ್ಲರೂ ಜನಗಳ ನಂಬಿಕೆ ಉಳಿಸ್ಕೊಳ್ಳೋದು ಕಷ್ಟ ಇದೆ ಈ ಥರದ್ದು ಒಂದು ಇದರಲ್ಲಿ. ಈಗ ನಾನೇ ಒಂದೇನಾದ್ರು ತೊಗೊಬೇಕಂದ್ರೆ ನಾನು ಸಾವಿರ ಸತಿ ಯೋಚನೆ ಮಾಡ್ತೀನಿ.
ಸರ್, ನನಗೆ ತುಂಬಾ ಅಂದರೆ ತುಂಬಾ ಖುಷಿ ಇದೆ. ಯಾಕಂದರೆ ರಂಜಿತ್ ಅವರು ಮತ್ತು ನನಗೆ ಸುಮಾರು ವರ್ಷದಿಂದ ಒಳ್ಳೆ ಸ್ನೇಹಿತರು. ನಾನು ಜೊತೆಗೆ ಸಾಕಷ್ಟು ಸಲ ನಾವು ಜೊತೆಲಿ ಕ್ರಿಕೆಟಲ್ಲಿ ಆಟ ಆಡಿದ್ದೀವಿ. ಆ್ಯಂಡ್ ಫಸ್ಟ್ ಟೈಮ್ ನಾನು ಅವರ ಒಂದು ಸೈಟ್ ವಿಸಿಟ್ಗೆ ಅಂತ ಬಂದಿರೋದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನಾನು ಕೂಡ ಇನ್ವೆಸ್ಟ್ ಮಾಡಬೇಕು ಅನ್ನೋ ಒಂದು ಆಸೆಲ್ಲೇ ಬಂದೆ ಇಲ್ಲಿ. ನಾನು, ನನ್ನ ವೈಫ್, ನನ್ನ ಮಗಳು ಮೂರು ಜನ ಬಂದ್ವಿ. ಆ್ಯಂಡ್ ನಾನೊಂದು ಫಸ್ಟ್ ಟೈಮ್ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತಿರೋದೇ ಇವರ ಜಾಗದಲ್ಲಿ. ಯಾಕಂದರೆ
It's on state highway from Nelamangala to Doddaballapur ಹೈವೇನಲ್ಲಿ ನಾವು ಮಾಡ್ತಿದ್ದೀವಿ. ಈ ಸ್ಟೇಟ್ ಹೈವೇ ಬಂದು it will be connecting from STRR to Nelamangala. ಹಾಗೂ ನಮ್ಮ ಲೇಔಟ್ ಹತ್ರ ಕ್ವಿನ್ ಸಿಟಿ ಬರ್ತಿದೆ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಕ್ವಾಂಟಮ್ ಸಿಟಿ ಅಂತ ಬರ್ತಿದೆ. ಸೊ ಈ ಎರಡು ಗೌರ್ಮೆಂಟ್ ಪ್ರಾಜೆಕ್ಟ್ಸ್ ಮಧ್ಯದಲ್ಲಿ ನಮ್ಮ ಪ್ರಾಜೆಕ್ಟ್ನ ಮಾಡಿದ್ದೀವಿ. ನಮ್ಮ ಪ್ರಾಜೆಕ್ಟ್ ಬಂದು ಬ್ಯಾಂಗ್ ಆನ್ ಹೈವೇನಲ್ಲೇ ಇದೆ. ಇದು ಬಂದು 16 ಏಕರ್ಸ್ನಲ್ಲಿ ಮಾಡಿರುವಂಥ ಪ್ರಾಜೆಕ್ಟು. ಇದು BMRDA ಹಾಗೂ ರೇರಾ ರಿಜಿಸ್ಟರ್ಡ್ ಪ್ರಾಜೆಕ್ಟ್ ಆಗಿದೆ. ಸೊ ನಮ್ಮಲ್ಲಿ ನಿಮಗೆ 30-40 ಸೈಟು, 30-45 ಹಾಗೂ 30-50 ಸೈಟ್ ನಿಮಗೆ ಸಿಗುತ್ತೆ, ಅವೈಲೇಬಲ್ ಇದೆ.
ನಿಮ್ಮಲ್ಲಿ ಒಂದು 10 to 15 lakhs amount ಇದ್ದರೆ ಸಾಕು, ನೀವು ಬಂದು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. Because ನಾವು ನಿಮಗೆ ನಮ್ಮದು ಅಪ್ರೂವ್ಡ್ ಲೇಔಟ್ ಆಗಿರೋದ್ರಿಂದ ನಿಮಗೆ ಲೋನ್, ಬ್ಯಾಂಕ್ ಲೋನ್ ಕೂಡ ಸಿಗುತ್ತೆ, ನಾವೇ ಮಾಡ್ಕೊಡ್ತೀವಿ ನಿಮಗೆ. ಸೊ ಇವತ್ತು ತುಂಬ ಕಸ್ಟಮರ್ಸ್ ಬರ್ತಿದ್ದಾರೆ. ಅರೌಂಡ್ 1000, 1500 ಕಸ್ಟಮರ್ಸ್ನ ನಾವು ಇನ್ವೈಟ್ ಮಾಡಿದ್ವಿ. ಇಲ್ಲಿ ಪ್ರತಿಯೊಬ್ಬರು ಬರ್ತಿದ್ದಾರೆ. ನೀವು ನೋಡ್ದಂಗೆ ತುಂಬ ಕಾರ್ಗಳು ಇಲ್ಲಿ ನಿಂತಿದೆ, ಬುಕ್ಕಿಂಗ್ಸ್ ನಡೀತಾ ಇದೆ.